ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ ಸ್ವಾಗತ. ಯುವರಾಜ ಯುಧಿಷ್ಠಿರ, ಅವನ ಸಹೋದರರು ಮತ್ತು ತಾಯಿ ಕುಂತಿದೇವಿ ಇವರುಗಳು ವಾರಣಾವತಕ್ಕೆ ಹೊರಡಲು ರಥದಲ್ಲಿ ಸಜ್ಜಾದರು. ಒಂದು ಜನಸಾಗರವೇ ಇವರ ಹಿಂದೆ ಹಸ್ತಿನಾಪುರದ ಹೆಬ್ಬಾಗಿಲಿನವರೆಗೂ ಹರಿದು ಬಂತು. ಅಲ್ಲಲ್ಲಿ ಜನರು ಮಾತನಾಡಿಕೊಳ್ಳುತ್ತಿದ್ದರು. ಯುಧಿಷ್ಠಿರ ಮಹಾಪ್ರಾಜ್ಞ, ಅವನು ತರುಣನಾದರು ಅವನ ತಿಳುವಳಿಕೆ ವೃದ್ಧರಿಗಿರುವಷ್ಟು ಇದೆ. ಅವನು ಧರ್ಮ ಮಾರ್ಗದಿಂದ ಹಿಂದೆ ಸರಿಯುವುದಿಲ್ಲ, ಅಧರ್ಮವು ಅವನಿಗೆ ಗೊತ್ತಾಗುವುದೇ ಇಲ್ಲ. ಭೀಮಾರ್ಜುನರು, ನಕುಲ ಸಹದೇವರು ಅವನನ್ನೇ ಅನುಸರಿಸುತ್ತಾರೆ. ಈ ಧೃತರಾಷ್ಟ್ರನಾದರು ದುರ್ಯೋಧನನ ಇಚ್ಛೆಯಂತೆ ಇವರನ್ನು ರಾಜ್ಯ ಭ್ರಷ್ಟರನ್ನಾಗಿ ಮಾಡಲು ಹೊರಟಿದ್ದಾನೆ. ಈ ಅವರಿಗೆ ಸಲ್ಲಬೇಕಾದ ರಾಜ್ಯವನ್ನು ಸಹ ಕೊಡುತ್ತಿಲ್ಲ. ಪಾಂಡು ನಮ್ಮನ್ನು ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದ. ಯುಧಿಷ್ಠಿರನ ಜೊತೆಗೆ ನಾವು ಹೋದರೆ ಸೂಕ್ತವೇನೋ ಎನ್ನುವ ಅಭಿಪ್ರಾಯಗಳು ಅಲ್ಲಲ್ಲಿ ಕೇಳಿಬರುತ್ತಿತ್ತು. ಯುಧಿಷ್ಠಿರ ಇವೆಲ್ಲವನ್ನು ಆಲಿಸಿದ. ಹೆಬ್ಬಾಗಿಲಿನ ಹತ್ತಿರ ಪುರಜನರನ್ನು ಉದ್ದೇಶಿಸಿ ಯುಧಿಷ್ಠಿರ ಹೇಳಿದ, ಪುರಜನರೇ, ದಯವಿಟ್ಟು ಮಹಾರಾಜ ಧೃತರಾಷ್ಟ್ರನನ್ನು ನೀವು ಸಂದೇಹಿಸಬೇಡಿ. ಆತ ನಮಗೆ ಪಿತೃ ಸಮಾನ. ನಾವು ಮರಳಿ ಸುರಕ್ಷಿತವಾಗಿ ಇಲ್ಲಿಗೆ ಬರುತ್ತೇವೆ. ನಿಮ್ಮ ಆಶೀರ್ವಾದವಿರಲಿ. ನೀವು ನಿಮ್ಮ ನಿಮ್ಮ ಮನೆಗಳಿಗೆ ಹಿಂತಿರುಗಿ ಎಂದ. ಯುಧಿಷ್ಠಿರನ ಆದೇಶದಂತೆ ಪುರಜನರು ದುಃಖದಲ್ಲಿದ್ದರು. ಯುಧಿಷ್ಠಿರನ ರಥವನ್ನೇ ಪ್ರದಕ್ಷಿಣೆ ಹಾಕಿ ಅವರ ಅವರವರ ಮನೆಗಳಿಗೆ ಮರಳಿ ಹೋದರು. ವಿದುರನು ಇವರನ್ನು ಬೀಳ್ಕೊಡಲೆಂದು ಬಂದಿದ್ದ. ವಿದುರ ಯುಧಿಷ್ಠಿರನನ್ನು ಉದ್ದೇಶಿಸಿ ಹೇಳಿದ, ಯುಧಿಷ್ಠಿರ ಪುತ್ರ, ಶತ್ರುಗಳು ಬರೀ ಲೋಹದಿಂದ ಆದ ತಯಾರಾದ ಶಸ್ತ್ರಗಳಿಂದ ಮಾತ್ರ ನಾಶ ಮಾಡಲು ನೋಡುವುದಿಲ್ಲ, ಅಲೋಹದಿಂದಾದ ಶಸ್ತ್ರಗಳಿಂದಲೂ ನಾಶ ಮಾಡಲು ಪ್ರಯತ್ನ ಪಡುತ್ತಾರೆ. ನಿನಗೆ ಒಂದು ಕಾಡ್ಗಿಚ್ಚು ಕಾಳ್ಗಿಚ್ಚು ಅಥವಾ ಕಾಡಿನ ಬೆಂಕಿ ಇಡೀ ಕಾಡನ್ನೇ ಸುಡುತ್ತದೆಯಾದರೂ ಒಂದು ಬಿಲದಲ್ಲಿರುವ ಇಲಿಯನ್ನು, ಸರ್ಪವನ್ನು ನಾಶ ಮಾಡಲು ಅದಕ್ಕೆ ಆಗುವುದಿಲ್ಲ.
ಧೈರ್ಯವಾಗಿ ಕಗ್ಗತ್ತಲಲ್ಲಿ ಮುನ್ನಡೆಯಬೇಕು, ನಕ್ಷತ್ರಗಳೇ ದಾರಿ ತೋರಿಸುತ್ತವೆ ಎಂದು ಹೇಳಿದ. ಯುಧಿಷ್ಠಿರನು ಅದನ್ನು ಕೇಳಿ ವಿದುರನಿಗೆ ಕೈ ಮುಗಿದು, ಅರ್ಥವಾಯಿತು ಚಿಕ್ಕಪ್ಪ ಎಂದು ಹೇಳಿದ. ನಂತರ ವಿದುರ ಹೊರಟು ಹೋದ. ಇವರುಗಳು ಪ್ರಯಾಣದಲ್ಲಿರುವಾಗ ಸ್ವಲ್ಪ ಹೊತ್ತಿನ ನಂತರ ಕುಂತಿ ಯುಧಿಷ್ಠಿರನನ್ನು ಕೇಳಿದಳು, ಪುತ್ರ, ವಿದುರ ಏನನ್ನೋ ಒಗಟಿನಂತೆ ನಿನಗೆ ಹೇಳಿ ಹೋದ, ಅದು ಏನು ಎಂದು ನಾನು ತಿಳಿದುಕೊಳ್ಳಬಹುದೇ ಎಂದಳು. ಯುಧಿಷ್ಠಿರ ಹೇಳಿದ, ಅಮ್ಮ, ಅವಶ್ಯಕವಾಗಿ ತಿಳಿದುಕೊಳ್ಳಬಹುದು. ವಿದುರ ಚಿಕ್ಕಪ್ಪ ಪೂಜ್ಯರಾದವರು ನನಗೆ ಹೇಳಿದ್ದಾರೆ, ನಿಮಗೆಲ್ಲ ಅಗ್ನಿ ಭಯವಿದೆ, ಸುರಂಗದಿಂದ ಪಾರಾಗಬಹುದು ಎನ್ನುವ ಸೂಚನೆಯನ್ನು ನೀಡಿದ್ದಾರೆ ಎಂದ. ಪಾಂಡವರು ಮತ್ತು ಕುಂತಿದೇವಿ ಎಲ್ಲರೂ ವಾರಣಾವತಕ್ಕೆ ಬಂದು ರಥದಿಂದ ಇಳಿದರು. ಅಲ್ಲಿ ಪುರೋಚನನಾದಿಯಾಗಿ ಪುರಪ್ರಮುಖರು, ಪುರಜನರು ಎಲ್ಲರೂ ಸೇರಿ ಹರ್ಷ ಉತ್ಸಾಹಗಳಿಂದ ಉಲ್ಲಾಸದಿಂದ ಪಾಂಡವರನ್ನು ಬರಮಾಡಿಕೊಂಡರು. ಈ ಸ್ವಾಗತವು ಆದ ನಂತರ ಯುಧಿಷ್ಠಿರ ತನ್ನ ಸಹೋದರರೊಂದಿಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವರ ಪ್ರಮುಖರ ಮನೆಗಳಿಗೆ ತಾನೇ ಹೋಗಿ ಅಲ್ಲಿ ಅವರ ಅವರಿಗೂ ಗೌರವಿಸಿ ತಾನೂ ಗೌರವಿಸಲ್ಪಟ್ಟವನಂತವನಾಗಿ ಪುರೋಚನ ಏರ್ಪಡಿಸಿದ್ದ ಅತಿಥಿ ಗೃಹಕ್ಕೆ ಮರಳಿ ಬಂದ. ಅಲ್ಲಿ ಇವರಿಗೆ ಶಯನ ಭೋಜನಗಳಿಂದ ಹಿಡಿದು ಸಕಲವೂ ಸಿದ್ಧತೆಗಳು ಆಗಿದ್ದವು. ಪ್ರತಿದಿನ ಈ ಪುರಜನರು, ಪುರಪ್ರಮುಖರು ಬಂದು ಇವರನ್ನು ಸೇವಿಸುತ್ತಿದ್ದರು. ಹತ್ತು ದಿನಗಳಾಯಿತು. ನಂತರ ಪುರೋಚನ ಹೇಳಿದ, ನಿಮಗಾಗಿ ಒಂದು ಭವ್ಯವಾದ ಅರಮನೆಯನ್ನು ನಾನು ಕಟ್ಟಿಸಿದ್ದೇನೆ, ಅಲ್ಲಿಗೆ ಹೋಗೋಣ ಅಂದರು. ಆಗ ಎಲ್ಲರೂ ಆ ಅರಮನೆಗೆ ಬಂದರು. ಅದೇ ಅರಗಿನ ಅರಮನೆ. ಅಲ್ಲಿಗೆ ಬಂದಾಗ ಆ ಭವನ ಅತ್ಯಾಕರ್ಷಣೀಯವಾಗಿತ್ತು, ಬಹಳ ಸುಂದರವಾಗಿತ್ತು. ಅದನ್ನು ನೋಡಿ ಎಲ್ಲರೂ ಪುರ ಪುರೋಚನನಿಗೆ ಪ್ರಶಂಸೆ ಮಾಡಿದರು. ಅವನು ಹೊರಟ ನಂತರ ಯುಧಿಷ್ಠಿರ ಭೀಮನನ್ನು ಉದ್ದೇಶಿಸಿ ಹೇಳಿದ, ಭೀಮಸೇನ, ಈ ಗೋಡೆಗಳಿಂದ ಒಂದು ವಿಧವಾದ ವಾಸನೆ ಬರುತ್ತಿದೆ. ಈ ಗೋಡೆಗಳನ್ನು ಅರಗು, ಮೇಣ, ತುಪ್ಪ, ದಬ್ಬೆ, ಮರ ಹೀಗೆ ತಕ್ಷಣ ಉರಿಯುವ ಸಾಮಗ್ರಿಗಳಿಂದಲೇ ಈ ಗೋಡೆಗಳೆಲ್ಲವನ್ನು ಮಾಡಿದ್ದಾರೆ. ಇದು ದುರ್ಯೋಧನನ ಉಪಾಯವೇ ಸರಿ ಎಂದ. ಈ ದುರ್ಯೋಧನ ನಮ್ಮನ್ನು ಪುರೋಚನನಿಂದ ಜೀವಸಹಿತ ಸುಟ್ಟು ಹಾಕುವ ಉಪಾಯವನ್ನು ಮಾಡಿದ್ದಾನೆ ಎಂದ.
ಆಗ ಭೀಮಸೇನ ಹೇಳಿದ, ಹಾಗಿದ್ದರೆ ನಾವು ಹಳೆಯ ಅರ ಮನೆಗೆ ಏಕೆ ಹೋಗಬಾರದು ಎಂದ. ಯುಧಿಷ್ಠಿರ ಹೇಳಿದ, ಇಲ್ಲ ಭೀಮ, ಹಾಗಾಗುವುದಿಲ್ಲ. ಏಕೆಂದರೆ ಈಗ ನಮಗೆ ಅವರ ಉಪಾಯ ತಿಳಿದಿದೆ. ನಾವು ಅಲ್ಲಿಗೆ ಹೋದರೆ ಈ ದುರ್ಯೋಧನನ ಬಳಿ ಮಿತ್ರರ ಸಹಾಯವಿದೆ, ಹಣಬಲವಿದೆ, ಸೇನಾಬಲವಿದೆ. ಅವನು ಯಾವ ರೀತಿ ನಮ್ಮನ್ನು ನಾಶಪಡಿಸಬೇಕು ಎಂದು ಬೇರೆ ಬೇರೆ ವಿಧಗಳಿಂದ ಯೋಚಿಸಬಹುದು. ಅದಕ್ಕಿಂತ ನಾವು ಇಲ್ಲಿಯೇ ಇದ್ದು ಇದರಿಂದ ಪಾರಾಗಿ ತಲೆ ತಪ್ಪಿಸಿಕೊಂಡು ಅಜ್ಞಾತವಾಗಿ ಸ್ವಲ್ಪ ದಿನವಿದ್ದು ಕಾಯುವುದೇ ಮೇಲು. ಇದೇ ವಿದುರನ ಚಿಂತನೆಯೂ ಆಗಿದೆ ಎಂದು ಹೇಳಿದ. ಆಗ ಸಹೋದರರೆಲ್ಲರೂ ಇದಕ್ಕೆ ಸಮ್ಮತಿಸಿದರು. ಒಂದು ಎರಡು ಮೂರು ದಿನದ ನಂತರ ಒಬ್ಬ ಅಪರಿಚಿತ ಒಂದು ಏಕಾಂತದಲ್ಲಿ ಯುಧಿಷ್ಠಿರನನ್ನು ಭೇಟಿಯಾದ. ಆ ಅಪರಿಚಿತ ಹೇಳಿದ, ನಾನು ವಿದುರನ ಮಿತ್ರ. ನಾನು ಈ ಸುರಂಗ ತೆಗೆಯುವುದರಲ್ಲಿ ನಿಷ್ಣಾತನಾಗಿದ್ದಾನೆ. ಈ ವಿದುರನೇ ತಮ್ಮ ಬಳಿಗೆ ನನ್ನನ್ನು ಕಳುಹಿಸಿದ್ದಾನೆ. ಇದಕ್ಕೆ ಗುರುತು ಏನೆಂದರೆ, ವಿದುರ ನೀವು ಹೊರಡುವಾಗ ಪರೋಕ್ಷವಾಗಿ ಅಗ್ನಿ ಭಯವಿದೆ ಎಂದು ಎಚ್ಚರಿಸಿದರಂತೆ, ಇದೇ ನನ್ನ ಗುರುತು ಎಂದ. ಆಗ ಯುಧಿಷ್ಠಿರನು, ನಿಮ್ಮ ಮೇಲೆ ನಮಗೆ ನಂಬಿಕೆ ಇದೆ, ನೀವು ವಿದುರನ ಮಿತ್ರರೇ ಹೌದು, ನಮ್ಮನ್ನು ಈ ಅಪಾಯದಿಂದ ನೀವೇ ಪಾರುಗಾಣಿಸಬೇಕು ಎಂದ. ನಂತರ ಯಾರಿಗೂ ಯಾವ ಸಂದೇಹವೂ ಬರದಂತೆ, ಅದರಲ್ಲೂ ಪುರೋಚನನಿಗೆ ಯಾವ ಸಂದೇಹಕ್ಕೆ ಆಸ್ಪದವೂ ಇಲ್ಲದಂತೆ ಆ ಸುರಂಗ ತಜ್ಞ ಅರಮನೆಯ ಮಧ್ಯದಿಂದ ಒಂದು ಸುರಂಗವನ್ನು ಕೊರೆಯಲು ಪ್ರಾರಂಭಿಸಿದ. ಅದು ಅದರ ಬಾಗಿಲು ನೆಲಮಟ್ಟದಲ್ಲಿ ಇದ್ದು ಯಾರಿಗೂ ಅದು ಅನುಮಾನ ಬಾರದಂತೆ ಎಚ್ಚರಿಕೆ ವಹಿಸಿದ. ಸ್ವಲ್ಪ ದಿನಗಳಲ್ಲಿ ಆ ಸುರಂಗ ಪೂರ್ಣಗೊಂಡಿತು. ನಂತರ ಆತ ಹೊರಟು ಹೋದ. ಪುರೋಚನ ಇವರ ಸಂದೇಹ ಇವರಿಗೆ ತನ್ನ ಮೇಲೆ ಸಂದೇಹ ಬಂದಿಲ್ಲವೆಂದು ಬಹಳ ಸಂತೋಷದಿಂದ ಇದ್ದ. ಹೀಗೆ ಒಂದು ವರ್ಷವಾಯಿತು. ಯುಧಿಷ್ಠಿರನೆಂದ, ಪುರೋಚನನ ಮುಖಭಾವವನ್ನು ನೋಡಿದರೆ ಅವನು ನಮ್ಮನ್ನು ಅಗ್ನಿಸ್ಪರ್ಶ ಮಾಡಲು ತಯಾರಿ ನಡೆಸಿ ನಡೆಸಿರುವಂತೆ ಇದೆ. ಅವನು ಈ ಅರಮನೆಗೆ ಅಗ್ನಿಸ್ಪರ್ಶ ಮಾಡುವುದಕ್ಕೆ ಮುಂಚೆಯೇ ನಾವೇ ಅಗ್ನಿಸ್ಪರ್ಶ ಮಾಡುವುದು ಒಳ್ಳೆಯದು ಎಂದ.
ಆಗ ಸಹೋದರರೆಲ್ಲರೂ ಇದಕ್ಕೆ ತಯಾರಾದರು. ಮಾರನೇ ದಿನ ಕೃಷ್ಣ ಪಕ್ಷದ ರಾತ್ರಿ, ಆ ಕೃಷ್ಣ ಪಕ್ಷದ ದಿನ ಕುಂತಿದೇವಿ ಒಂದು ಪೂಜೆ ಪೂಜೆಯನ್ನು ಇಟ್ಟುಕೊಂಡರು. ಅದಕ್ಕೆ ಪುರದ ಪುರದ ಮಹಿಳೆಯರನ್ನೆಲ್ಲ ಆಹ್ವಾನಿಸಿದ್ದರು. ಭೋಜನವನ್ನು ಸಹ ಇಟ್ಟುಕೊಂಡಿದ್ದರು. ಅದೇ ಸಮಯಕ್ಕೆ ಕಾಕತಾಳೀಯ ದೈವ ಪ್ರೇರಣೆಯೋ ಎಂಬ ಒಬ್ಬ ಬೇಡರ ಹೆಂಗಸು ಐದು ಜನ ಸುಪುತ್ರರೊಂದಿಗೆ ಅವಳು ಈ ಆಹಾರವನ್ನು ಬಯಸಿ ಇದೇ ಕಾರ್ಯಕ್ರಮಕ್ಕೆ ಬಂದರು. ಅವರು ಭೋಜನವನ್ನು ಮಾಡಿ ಆ ಪುರೋಚನನಿಂದ ಮದಿರೆಯನ್ನು ಮದ್ಯವನ್ನು ಸ್ವೀಕರಿಸಿ ಮೈ ಮರೆತು ಅರಮನೆ ಯಾವುದೋ ಒಂದು ಮೂಲೆಯಲ್ಲಿ, ಬಹಳ ದೊಡ್ಡದಾದ ಅರಮನೆ, ಯಾವುದೋ ಒಂದು ಮೂಲೆಯಲ್ಲಿ ಮೈ ಮರೆತು ಮಲಗಿಬಿಟ್ಟು. ಈ ವಿಷಯ ಪಾಂಡವರಿಗೂ ಅರಿವಾಗಲಿ. ಅಂದಿನ ರಾತ್ರಿ ಗಾಳಿ ಜೋರಾಗಿ ಬೀಸುತ್ತದೆ. ಆಗ ಭೀಮಸೇನ ಒಂದು ಪಂಜನ್ನು ಹೊತ್ತಿಸಿ ಹೊತ್ತಿಸಿಕೊಂಡು ಆ ಅರಮನೆಯ ಪೌಳಿ ಗೋಡೆ, ದೊಡ್ಡದಾದ ಎತ್ತರವಾದ ಗೋಡೆ ಇತ್ತು. ಆ ಅರಮನೆಯ ಪ್ರಾಂಗಣದ ಒಳಗಡೆ ಪುರೋಚನನ ಕೋಣೆಯೂ ಸಹ ಇತ್ತು. ಪುರೋಚನನ ಕೋಣೆಗೆ ಮೊದಲು ಭೀಮಸೇನ ಅಗ್ನಿಸ್ಪರ್ಶ ಮಾಡಿ, ನಂತರ ಅರಮನೆಯ ನಾಲ್ಕು ಮೂಲೆಗಳಿಗೆ ಅಗ್ನಿಸ್ಪರ್ಶ ಮಾಡಿ, ನಂತರ ಇವರುಗಳು ಸರಸರನೆ ಆ ಸುರಂಗದೊಳಗೆ ಮೊದಲು ನಕುಲ ಸಹದೇವ, ನಂತರ ಕುಂತಿದೇವಿ, ನಂತರ ಅರ್ಜುನ, ಯುಧಿಷ್ಠಿರ, ಕಡೆಯಲ್ಲಿ ಭೀಮಸೇನ ಇವರು ಇಳಿದರು. ಅವರು ವೇಗವಾಗಿ ಆ ಸುರಂಗದಲ್ಲಿ ನಡೆಯುವುದಕ್ಕೆ ಆರಂಭ. ಈ ಜ್ವಾಲೆ ಹತ್ತಿದ ತಕ್ಷಣ ಅಲ್ಲಿನ ಪದಾರ್ಥಗಳು ಸ್ಫೋಟಗೊಳ್ಳತೊಡಗಿದವು. ಆ ಸದ್ದು, ಜ್ವಾಲೆಯ ಸದ್ದು ಇವುಗಳನ್ನು ಕೇಳಿ ಪುರಜನರು ಓಡೋಡಿ ಬಂದರು. ಅವರು ಇದನ್ನು ನೋಡಿದ ಕೂಡಲೇ ಅಂದುಕೊಂಡರು, ಈ ದುರ್ಯೋಧನನ ಪಿತೂರಿಯೇ ಇದು, ಪುರೋಚನನಿಂದ ಈ ಮನೆ ಕಟ್ಟಿಸಿದ್ದೇನೋ ಏನೋ, ಅವನಿಂದಲೇ ಪಾಂಡವರು ನಾಶವಾದಂತಾಯಿತು. ಈ ಪಾಪಿ ಪುರೋಚನ ತಾನೂ ಸಹ ಈ ಅರಮನೆಯಲ್ಲೇ ಬೆಂದು ಹೋದ, ತನ್ನ ಪಾಪಕೃತ್ಯಕ್ಕೆ ತಕ್ಕ ಶಾಸ್ತಿ ಆಯಿತು. ಧೃತರಾಷ್ಟ್ರನಿಗೂ ಇದರ ಅರಿವಿತ್ತೋ ಏನೋ ಎಂಬಂತೆ ಮಾತನಾಡಿಕೊಳ್ಳಿ. ಈ ಮಧ್ಯೆ ನಕುಲ ಸಹದೇವ, ಮಧ್ಯೆ ಕುಂತಿ, ನಂತರ ಯುಧಿಷ್ಠಿರ, ಅರ್ಜುನ, ಭೀಮಸೇನ ಇವರೆಲ್ಲರೂ ಸುರಂಗದ ಕಡೆಯವರೆಗೂ ಬಂದು ಸುರಂಗದಿಂದ ಹೊರಗೆ ಬಂದರು. ನೋಡುತ್ತಾರೆ, ದೂರದಲ್ಲಿ ಅರಮನೆ ಉರಿಯುತ್ತಿರುವುದು ಕಾಣಿಸುತ್ತಿದೆ. ಅವರು ಅವಸವಸರವಾಗಿ ಅಲ್ಲಿಂದ ಯಾರಿಗೂ ಕಾಣಬಾರದೆಂಬ ಉದ್ದೇಶದಿಂದ ವೇಗವಾಗಿ ನಡೆಯತೊಡಗಿ. ಹೀಗೆ ಅರಗಿನ ಮನೆಯಿಂದ ಪಾಂಡವರು ಪಾರಾದರು. ನಂತರ ಅರಣ್ಯದಲ್ಲಿ ಹಿಡಿಂಬ ರಾಕ್ಷಸ ಪಾಂಡವರಿಗೆ ಹೇಗೆ ಎದುರ, ಅವನ ವಧೆ ಭೀಮನಿಂದ ಹೇಗಾಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ನಮಸ್ಕಾರ.